ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ತಾವೆಲ್ಲ ಹಿರಿಯರು, ಹಿರಿಯ ಶಿಕ್ಷಕರು, ಒಂದು ಶಿಕ್ಷಕರ ದಿನಾಚರಣೆ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಇವತ್ತಿನ ಕಾರ್ಯಕ್ರಮ ವಿಶೇಷವಾದಂತ ಕಾರ್ಯಕ್ರಮ. ಎಲೆಮರೆ ಕಾಯಂತೆ ವೃತ್ತಿಯಲ್ಲಿ ತಮ್ಮ ಜೀವನವನ್ನ ಸಾಗಿಸಿದಂತಹ ಶಿಕ್ಷಕರನ್ನ, ರಾಜ್ಯದಿಂದ ಆಯ್ದ ಶಿಕ್ಷಕರನ್ನ ಕರೆಸಿ ಇವತ್ತು ಈ ಭಾರತ್ ಜೋಡೋ ಸಭಾಂಗಣದಲ್ಲಿ ನಮ್ಮನ್ನೆಲ್ಲ ಕರೆಸಿ ಸನ್ಮಾನ ಮಾಡೋದಕ್ಕೆ ನಮ್ಮ ಶಿಕ್ಷಕ ಬಳಗದಿಂದ ಈ ಒಂದು ವೇದಿಕೆಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ತಾವೆಲ್ಲ ಪಾಠ ಮಾಡಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಸ್ಥಾನದಲ್ಲಿ ಹೋಗಿದ್ದಾರೆ. ಅವ್ರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ವಿಶೇಷವಾಗಿ ಪ್ರಾಥಮಿಕ ಶಿಕ್ಷಣ ಅಂದ್ರೆ ತಳಹದಿ ಶಿಕ್ಷಣ, ಜೀವನದ ತಳಹದಿ. ಆ ಅದು ಭದ್ರಪಡಿಸೋದು ಯಾರು ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರು. ಆ ಶಿಕ್ಷಣವನ್ನ ಕೊಡುವಂತ ನಾವು ಪಣ ತೊಟ್ಟು ಭಾರತ ಉತ್ತಮ ಪ್ರಜೆಗಳನ್ನ ಸೃಷ್ಟಿ ಮಾಡ್ಲಿ, ದೇಶದ ಉತ್ತಮ ಪ್ರಜೆ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ಲಿಕ್ಕೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರು ಪಣ ತೊಟ್ಟು ಒಂದು ವಿಶೇಷವಂತ ನಲಿ ನಲಿಕಲಿ ಕಾರ್ಯಕ್ರಮದಲ್ಲಿ ನಾವು ನಾಲ್ಕು ಜನ ಶಿಕ್ಷಕರು ವಿಶೇಷವಂತ ತರಬೇತಿ ಪಡೆದು ನಾವು ಕೂಡ ಮಾಸಿಕ ಸಭೆಗಳಲ್ಲಿ ಕೂಡ ಆ, ಏನ ವರ್ಕ್ ಮಾಡಿದ್ವಿ ಅಂದ್ರೆ ಎಂ ಆರ್ ಪಿ ಆಗಿ ವರ್ಕ್ ಮಾಡಿದೀವಿ, ಸಂಪನ್ಮೂಲ ವ್ಯಕ್ತಿಗಳಾಗಿ ವರ್ಕ್ ಮಾಡಿದೀವಿ. ಮಕ್ಕಳನ್ನ ಪ್ರಾಥಮಿಕ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಳ್ಳು ನಾವೆಲ್ಲ ಶ್ರಮಿಸ್ತಾ ಇದೀವಿ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಊರು, ನೀವು ಏನಾದ್ರು ಹೇಳಿ.
ನನ್ನ ಹೆಸರು ಎಚ್ ಡಿ ನದಾಫ್, ಪ್ರಾಥಮಿಕ ಶಾಲಾ ಶಿಕ್ಷಕರು. ನಾನು ಸೇವೆ ಸಲ್ಲಿಸ ಸೇವೆ ಸಲ್ಲಿಸುತ್ತಿರತಕ್ಕಂಥ ಶಾಲೆ K B M P S Golasangi, Nidagundi taluk. ನನ್ನ ಹುಟ್ಟೂರು ನಿಡಗುಂದಿ ತಾಲೂಕು, ಇಟಗಿ ಗ್ರಾಮ.